Gadag ನಗರದ ಹೊಂಬಳ ರಸ್ತೆಯ ಸರ್ವಜ್ಞ ಸರ್ಕಲ್ನಲ್ಲಿ ಕಡಲೆ ಕಳ್ಳತನ ಮಾಡಿದ ಕಳ್ಳನನ್ನ ಹಿಡಿದು ಹಿಗ್ಗಾ ಮುಗ್ಗಾ ಥಳಿಸಿದ ಘಟನೆ ನಡೆದಿದೆ. ವಾಯುವಿಹಾರ ಮಾಡುವ ಜನರ ಕಣ್ಣಿಗೆ ಕಳ್ಳ ಸಿಕ್ಕಿಬಿದ್ದಿದ್ದಾನೆ. ಕೂಡಲೇ ರೈತರಿಗೆ ಮಾಹಿತಿ ನೀಡುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ರೈತರಿಂದ ಧರ್ಮದೇಟು ನೀಡಲಾಗಿದೆ. ರೈತರ ಜಮೀನುಗಳಲ್ಲಿ ಹಲವು ದಿನಗಳಿಂದ ಕಡಲೆ ಕಳ್ಳತನವಾಗುತ್ತಿತ್ತು. ಕಡಲೆ ಕಳ್ಳರ ಹಾವಳಿಗೆ ರೈತರು ಕಂಗಾಲಾಗಿದ್ರು. ಬೆಳಗಿನ ಜಾವ ಕಡಲೆ ಕಳ್ಳತನ ಮಾಡಿ ಎಸ್ಕೇಪ್ ಆಗುವಾಗ ರೈತರು ಹಿಡಿದು ಕಂಬಕ್ಕೆ ಕಟ್ಟಿ ಹಾಕಿ ಧರ್ಮದೇಟು ನೀಡಿ ಪಾಠ ಕಲಿಸಿದ್ದಾರೆ. ತಲೆ ಕೊರಳಿಗೆ ಕಡಲೆ ಗಿಡದ ಮಾಲೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಗ್ರಾಮೀಣ ಪೊಲೀಸರು ಭೇಟಿ ನೀಡಿದ್ದಾರೆ.
ಎಲ್ಲಾ ದಾರ್ಯಾವನು ಎಷ್ಟು ನಿಮ್ಗೆ ತೋರ್ಸಿರ್ ಒಂದೊಂದು ಹೊಲ ಕಣ ಕಣ ಖಾಲಿ ಆಗ್ಯಾವ್ರಿ.
ಏನ್ ದಾರಿ ಇಲ್ಲ, ಎಲ್ಲಾ ದಾರಿಲಿ ಕಿತ್ತಾರ.
ಎಷ್ಟಂತ ಕಾಯ್ಬೇಕ್ರಿ?
ಬೆಳತನ ಕಾಯ್ದ್ರಿ, ಬೆಳತನ ಡೈಲಿ ಎಲ್ಲ ಕಾಯ್ತೀವ್ರಿ, ರಾತ್ರಿ ಕಾಯೋದಾಗಲ್ಲ.
ಅದಕ್ಕೆ ಇನ್ನೊಂದು 10 ಮಿನಿಟ್ ರೀ, ಇನ್ನೊಂದು.
ಅದ್ರ ಸಂಬಂಧ ಇದೆ.
ಮೇವನು ಕಿತ್ತಾರ ಸರ್ ಹೊಲ್ದಾಗ.
ಈಗ ತೋರ್ಸಿದ್ವಿ ಅಂದ್ರೆ.
ಆಮೇಲೆ ಆ ಮನುಷ್ಯಾಗ ಮುಂಜಾನೆ 6ರಿಂದ ಕೇಳಕತೈತ್ರಿ, ಮನಿ ಎಲ್ಲಿಪ್ಪ ಏನು ಅಂದ್ರೆ ಏನು ಬಾಯ್ ಬಿಡವಲ್ರಿ ಅವ. ಆಮೇಲೆ ಹೇಳ್ತಾನ್ರಿ, ಈಗ ಇಲ್ಲಿಂದ ಈಗ ಹೊಕ್ಕಾವಲ್ರಿ ಈಗ ಆಟೋ ಅವರ 20 ರೂಪಾಯಿ ತೊಗೊಳಂಗಿಲ್ಲ. ಇವ ಹೇಳ್ತಾನ 4 ಗಂಟೆಗೆ ಆಟೋ ತೊಗೊಂಬಂದೀವಿ, 20 ರೂಪಾಯಿ ಕೊಟ್ಟೇನ್ರಿ ಅಂತಾನ. 4 ಗಂಟೆಗೆ ಯಾರು 20 ರೂಪಾಯಿಗೆ ಇವ್ನು ಕರ್ಕೊಂಡ್ ಬರ್ತಾರ್ರಿ? ಆಟೋ ಮಾಡ್ಕೊಂಡ್ ಬಂದಾನ್ರಿ, 3-4 ಮಂದಿ ಅದಾರಿ ಅವರು.
ಎಷ್ಟು ಮಂದಿ ಇದ್ರು ನೀವು?
ಸರ್ ಒಬ್ಬನೇ ಇದೀನಿ ರೀ ಸರ್.
ಕರೆ ಹೇಳ್ಬೇಕು ಮತ್ತೆ.
ಇಲ್ಲ ಸರ್, ಒಬ್ಬನೇ ಇದೀನಿ.
ಆಟೋ ತೊಗೊಂಬಂದಾನಂತ ಹೇಳ್ತಾನ್ರಿ ಬಾಯ್ಲೆ.
ತೊಗೊಂಡು ಏನ್ ಮಾಡ್ತಿದ್ದಿ? ಎಲ್ಲಿ ತೊಗೊಂಡು ಹೋಗ್ತಿದ್ವಿ?
ಕುಡಿಯೋಕೆ ರೊಕ್ಕ ಬೇಕಾದ್ರು ಸರ್, ಅದಕ್ಕೆ.
ಏ ಆಗಲ್ಲ, ತಿನ್ನಾಕಂದಿ ಕುಡಿಯಾಕತ್ತೇನ?
ಇನ್ನೊಂದ್ ಅರ್ಧ ತಾಸು ಮನಿ.
ಅಲ್ರಿ, ಅವ ಎಲ್ಲಾರು.
Rise of news, Gadag.